ಏನು ಆನೇಕಲ್ ನಗರದ ಒಂದು ಶ್ರೀ ಧರ್ಮರಾಯಸ್ವಾಮಿ ದ್ರೌಪದಮ್ಮ ದೇವಾಲಯದ ಕರಗ ಮಹೋತ್ಸವ ವಿಚಾರದಲ್ಲಿ ಹಲವಾರು ಗೊಂದಲಗಳು ಇದ್ದಂಥದ್ದು ಮತ್ತು ಕರಗ ಹೊರೋ ವಿಚಾರದಲ್ಲಿ ಈಗಾಗಲೇ ಕಾರ್ಯಕ್ರಮ ಪ್ರಾರಂಭ ಆಗಿತ್ತು. ಆ ವಿಚಾರದಲ್ಲಿ ಮತ್ತು ಈ ವಿಚಾರದಲ್ಲಿ ನಿನ್ನೆ ರಾಜ್ಯ ಉಚ್ಚ ನ್ಯಾಯಾಲಯ ಅಂತಿಮವಾಗಿ ಒಂದು ಆದೇಶ ಹೊರಡಿಸಿದ್ದಂಥ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ಸಂಪೂರ್ಣವಾದ ಮಾಹಿತಿನ ನೀಡಬೇಕು ಅನ್ನೋ ಉದ್ದೇಶದಿಂದ ಈ ಮಾಧ್ಯಮಗೋಷ್ಠಿಯನ್ನು ಆಯೋಜಿಸಿದ್ದೀವಿ. ಆ ಮಾಧ್ಯಮಗೋಷ್ಠಿ ಮುಖಾಂತರ ಸಾರ್ವಜನಿಕರಿಗೆ ಹಲವಾರು ವಿಚಾರಗಳನ್ನ ಹಂಚಬೇಕು ಅನ್ನುವಂಥ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಿ ಈ ಮಾಧ್ಯಮಗೋಷ್ಠಿಯನ್ನು ಆಯೋಜಿಸಿದ್ದೀವಿ. ಈ ವಿಚಾರದಲ್ಲಿ ಏನು ಅಂತ ಹೇಳಿದ್ರೆ, ಏನು ಈಗ ಆನೇಕಲ್ಲಲ್ಲಿ 12/4/2025ರಂದು ಚೈತ್ರ ಹುಣ್ಣಿಮೆಯಂದು ಶ್ರೀ ಧರ್ಮರಾಯಸ್ವಾಮಿ ದ್ರೌಪದಮ್ಮ ದೇವಿಯ ಕರಗ ಮಹೋತ್ಸವ ನೆರವೇರಿಸಬೇಕು ಅಂತ ಏನೋ ಒಂದು ಸಂಕಲ್ಪ ಆಗಿತ್ತು. ಆ ಒಂದು ಕಾರ್ಯಕ್ರಮನ ಅದೇ ರೀತಿಯಲ್ಲಿ ಮುಂದುವರಿಸಬೇಕು ಅಂತೇಳಿ ನಾವು ನಮ್ಮ ಜನಾಂಗ ಮತ್ತು ಅರ್ಚಕರ ಕುಟುಂಬ ಹಾಗೂ ಮೂಲ ವಹ್ನಿಕುಲ ಕ್ಷತ್ರಿಯ ತಿಗಳ ಸೇವಾ ಸಂಘ ನಿನ್ನೆ ರಾತ್ರಿ ಸಭೆ ನಡೆಸಿ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಸಾರ್ವಜನಿಕರ ನಿರೀಕ್ಷೆ ಮತ್ತು ಉತ್ಸಾಹ, ಆನೇಕಲ್ ಪಟ್ಟಣದಲ್ಲಿ ಒಂದು ಜಾತ್ರೆ ಆಗಬೇಕು ಅನ್ನೋಂಥ ಉತ್ಸಾಹಕ್ಕೆ ಯಾವುದೇ ಕುಂದುಕೊರತೆ ಆಗಬಾರ್ದು ಅನ್ನೋ ಅಂಥ ನಿಟ್ಟಿನಲ್ಲಿ ಸಮಯ ಕಡಿಮೆ ಇದ್ದರೂ ಸಹ ಸಾರ್ವಜನಿಕರ ನಿರೀಕ್ಷೆನ ಹುಸಿ ಮಾಡಬಾರ್ದು ಮತ್ತು ಆನೇಕಲ್ ಪಟ್ಟಣದಲ್ಲಿ ಒಂದು ಜಾತ್ರೆ ಮಹೋತ್ಸವ ಸಾಂಘಿಕವಾಗಿ ನೆರವೇರಬೇಕು ಅನ್ನೋ ಉದ್ದೇಶದಿಂದ ಈ ನಿರ್ಧಾರನ ಕೈಗೊಂಡಿದ್ದೀವಿ. ಈ ಜಾತ್ರೆ ವಿಚಾರದಲ್ಲಿ ಈ ಸಮಯಾವಕಾಶ ತುಂಬ ಕಡಿಮೆ ಇರೋದ್ರಿಂದ ಮತ್ತು ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ಈ ಮತ್ತು ಸಾರ್ವಜನಿಕ ನಿರೀಕ್ಷೆಯಂತೆ ಈಗ ಈ ಶನಿವಾರದಂದೇ ಹಸಿ ಕರಗ ಮತ್ತು ಈ ದಿನ ದೀಪೋತ್ಸವ ಅಂತ ಏನು ನಿಗದಿಯಾಗಿತ್ತು ಹಿಂದೆ, ಅದರಂತೆ ಎಲ್ಲ ಕಾರ್ಯಕ್ರಮಗಳು ನೆರವೇರುತ್ತೆ. ಇದಕ್ಕೆ ಸಣ್ಣ ಪುಟ್ಟ ಬದಲಾವಣೆಗಳಾಗುತ್ತೆ. ಆ ವಿಚಾರದಲ್ಲಿ ಸಾರ್ವಜನಿಕರು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ 12/4/2025ರಂದು ಏನು ಹಸಿ ಕರಗ ಮಹೋತ್ಸವ ಇರುತ್ತೆ, ಪ್ರಧಾನವಾದಂಥ ಕಾರ್ಯಕ್ರಮ. ಆ ಕರಗ ಸಂಚರಣೆ ಮಾರ್ಗ ಏನಿದೆ ಹಿಂದಿನಿಂದಲೂ ನಡ್ಕೊಂಡು ಬಂದಿರೋವಂಥದ್ದು, ಈ ಬಾರಿಗೆ 2025ನೇ ಸಾಲಿಗೆ ತಾತ್ಕಾಲಿಕವಾಗಿ ಆ ಮಾರ್ಗಗಳ ಕೆಲವು ಬದಲಾವಣೆ ಆಗುತ್ತೆ. ಅದಕ್ಕೆ ಆನೇಕಲ್ ಪಟ್ಟಣದ ಜನತೆ, ಎಲ್ಲ ನಾಗರಿಕರು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನು ನಾಳೆ ಮಾಧ್ಯಮದ ಮುಖಾಂತರ ನಾಳೆ ಪ್ರಕಟಿಸ್ತೀವಿ. ಅದಕ್ಕೆ ಸಾರ್ವಜನಿಕರು ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ತಮ್ಮ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀವಿ ಸರ್.
ಸರ್, ಈಗ 4ನೇ ತಾರೀಕು ಏನು ಆರಂಭಗೊಳ್ತು ಗುಡಿ ಮತ್ತು ಧ್ವಜ ಕಟ್ಟಿರುವಂಥದ್ದು, ಆ ಸಂಪ್ರದಾಯದ ನಂತರ ಅದನ್ನು ಮುಂದುವರಿಸ್ತೀರಾ ಅಥವಾ ನೀವು ಫ್ರೆಶ್ ಆಗಿ ಇವತ್ತಿಂದ ಆಚರಣೆಗಳನ್ನು ಮುಂದುವರಿಸ್ತೀರಾ?
ಹೌದು ಸರ್. ಸರ್, ಏನು ಈಗ 4/4/2025ರಂದು ನಮ್ಮ ಕುಲಬಾಂಧವರೇ ಆದಂತಹ ಇನ್ನೊಂದು ಗುಂಪಿನವರು ಧ್ವಜಾರೋಹಣ ಮಾಡಿದ್ದಾರೆ. ಅದಕ್ಕೆ ನಾವು ಯಾವುದೇ ರೀತಿ ಅಡಚಣೆ ಉಂಟು ಮಾಡೋದಿಲ್ಲ. ಮತ್ತು ಅದ್ರ ಜೊತೆ ಜೊತೆಗೆ ಏನು ಈ ದೇವಾಲಯದ ಇತಿಹಾಸ ಒಂದು 400 ವರ್ಷಗಳ ಇತಿಹಾಸ ಇದೆ. ಆ ಹಿನ್ನೆಲೆಯಲ್ಲಿ ಅರ್ಚಕರ ಕುಟುಂಬ ಯಾವ ರೀತಿ ಒಂದು ಶಾಸ್ತ್ರ ಸಂಪ್ರದಾಯವನ್ನು ನೆರವೇರಿಸ್ಕೊಂಡು ಬರ್ತಾ ಇತ್ತು, ಆ ಶಾಸ್ತ್ರ ಸಂಪ್ರದಾಯಕ್ಕೆ ಅನುಗುಣವಾಗಿ ಇವತ್ತು ಮತ್ತೆ ಧ್ವಜಾರೋಹಣ ಕಾರ್ಯಕ್ರಮದೊಂದಿಗೆ ಪ್ರಾರಂಭ ಮಾಡ್ತೀವಿ. ಹಿಂದೆ ಆಗಿರುವಂಥ ಧ್ವಜಾರೋಹಣನೂ ಹಂಗೆ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಸಂಪ್ರದಾಯದ ಪ್ರಕಾರವಾಗಿ ಧ್ವಜಾರೋಹಣ ಮಾಡಿ ಎರಡೂ ಒಂದು ಧ್ವಜಾರೋಹಣನ ಮುಂದುವರಿಸ್ಕೊಂಡು ಕರಗ ಶಕ್ತ್ಯೋತ್ಸವ ಕಾರ್ಯಕ್ರಮನ ನೆರವೇರಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸರ್.
ಈಗಾಗಲೇ 4ರಿಂದ ಆರಂಭ ಮಾಡಿರುವಂಥ ಎಲ್ಲ ಸಂಪ್ರದಾಯಗಳನ್ನು ಈಗ ಕಾಲಮಿತಿ ಕಡಿಮೆ ಇರೋದ್ರಿಂದ ಅದರಲ್ಲೇನಾದರೂ ಬದಲಾವಣೆ ಮಾಡಿಕೊಂಡು?
ಖಂಡಿತ ಯಾವುದೇ ಬದಲಾವಣೆ ಇಲ್ಲ. ಅವರು ಮಾಡಿರುವಂಥ ಕಾರ್ಯಕ್ರಮಗಳನ್ನ ಮುಂದುವರಿಸ್ಕೊಂಡು ಅದ್ರ ಜೊತೆಗೆ ಇವತ್ತಿಂದ ಏನು ಕಾರ್ಯಕ್ರಮ ನಿಗದಿ ಆಗಿತ್ತು, ನಮ್ಮ ವೇಳಾಪಟ್ಟಿ ಅವ್ರ ವೇಳಾಪಟ್ಟಿ ಎಲ್ಲ ಒಂದೇ ಇತ್ತು. ಆದರೆ ನಮಗೆ ತಹಸೀಲ್ದಾರ್ ಆದೇಶದಲ್ಲಿ ನಮ್ಗೆ ಅವಕಾಶ ಇಲ್ಲದೇ ಇದ್ದಿದ್ದರಿಂದ ನಾವು ಕಾರ್ಯಕ್ರಮಗಳಿಂದ ಹಿಂದೆ ಉಳಿದಿದ್ವಿ. ಈಗ ಏನು ರಾಜ್ಯ ಉಚ್ಚ ನ್ಯಾಯಾಲಯ ನಮಗೆ ಕಾರ್ಯಕ್ರಮ ಮಾಡಬೇಕು ಮತ್ತು ಕರಗ ಶಕ್ತ್ಯೋತ್ಸವನ ಶ್ರೀ ಪೂಜಾರಿ ಅರ್ಜುನಪ್ಪನವರ ಮಗ ರಮೇಶ್ ಹೊರಬೇಕು ಅಂತ ಏನು ಆದೇಶ ಆಗಿದೆ, ಆ ಹಿನ್ನೆಲೆಯಲ್ಲಿ ಕರಗ ಹೊರೋ ವ್ಯಕ್ತಿ ಬದಲಾವಣೆ ಆಗ್ತಾರೆ ಹೊರತು ಯಾವುದೇ ಸಂಪ್ರದಾಯ ಶಾಸ್ತ್ರ ಬದಲಾವಣೆ ಆಗೋದಿಲ್ಲ. ಎಲ್ಲ ಯಥಾ ಕಾರ್ಯಕ್ರಮಗಳ ಪಟ್ಟಿಯಂತೆ ನೆರವೇರುತ್ತೆ ಸರ್.
ಈಗ ಕರಗ ಹೋಗುವಂಥ ಮಾರ್ಗಗಳಿದಾವಲ್ಲ, ಒಂದು ಎರಡು ಮಾರ್ಗಗಳು ವಿವಾದಿತ ಅಂತ ಜನ ಅಂದ್ಕೊಂಡಿರೋದು, ಇಂಥ ಕಡೆ ಬರೋದಿಲ್ಲ ಅನ್ನುವಂಥದ್ದು ಮೊದಲೇ ನಿರ್ಧಾರಿತವಾಗಿದ್ದಾವೆ. ಆ ಕಡೆ ನೀವು ಕರಗ ಹೊತ್ತವಾಗ ಹೋಗಲ್ಲ ಅಂತ. ಇವಾಗ ಅದೇನಾದರೂ ಅದು ಉಳಿಸ್ಕೊಂಡು ನೀವು ಹೋಗ್ತೀರಾ, ಇಲ್ಲಾಂದ್ರೆ ಅದನ್ನು ಏನಾದ್ರು ಮುಂದುವರಿಸ್ತೀರಾ?
ಇಲ್ಲ ಇಲ್ಲ, ಖಂಡಿತ ಯಾವುದೇ ಮಾರ್ಗದಲ್ಲಿ ವಿವಾದ ಇಲ್ಲ. ಈಗ 2016 ಮತ್ತು 2018ರಲ್ಲಿ ಶ್ರೀ ಅರ್ಜುನಪ್ಪನವರ ಮಗ ರಮೇಶ್ರವರ ಕರಗ ಹೊತ್ತಾಗ ಯಾವುದೇ ವಿವಾದ ಸ್ಥಳ ಅಂತ ನಿಗದಿ ಆಗಿಲ್ಲ. ಎಲ್ಲ ಸ್ಥಳಗಳಿಗೂ ಕರಗ ಸಂಚಾರ ಆಗಿತ್ತು. ಈಗಲೂ ಸಹ ಅದನ್ನೆಲ್ಲನೂ ಪೂರೈಸಲಿಕ್ಕೆ ನಾವು ಗಮನ ಹರಿಸ್ತೀವಿ ಮತ್ತು ಆ ಪ್ರಯತ್ನ ಮಾಡ್ತೀವಿ. ಮತ್ತು ಸಾರ್ವಜನಿಕವಾಗಿ ಮಾರ್ಗಗಳು ಕೆಲವು ಕಡಿಮೆ ಮಾಡ್ಕೋಬೇಕು ಅಂತ ಇದ್ದೀವಿ. ಹಸಿ ಕರಗದ ದಿನ ಏನು 12/4/2025ರಂದು ನಡೆಯುತ್ತೆ, ಆ ದಿನದ ಕಾರ್ಯಕ್ರಮನ ಸ್ವಲ್ಪ ಕಡಿತ ಮಾಡಿಕೊಂಡು ಮಾಡಬೇಕು ಅಂತ ಒಂದು ನಿರ್ಧಾರನ ತಗೊಂಡಿದ್ದೀವಿ. ಅದಕ್ಕೆ ಎಲ್ಲ ಸಾರ್ವಜನಿಕರು, ಎಲ್ಲ ಸಮಾಜದವರು, ಆನೇಕಲ್ ಪಟ್ಟಣದ ಎಲ್ಲ ನಾಗರಿಕರು ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಅನಾಹುತ ಆದರೆ ಅದಕ್ಕೆ ರಮೇಶ್ ಅವರೇ ನೇರ ಹೊಣೆ ಆಗ್ತಾರೆ. ಆಮೇಲೆ ಮುಂದೆ ವರ್ಷ ಕರಗ ನಾವು ನಡೆಸೋದು ಪರ್ಮಿಷನ್ ಕೊಡೋರು ರಮೇಶ್ ಅವ್ರಿಗೆ ಒಂದು ಆದೇಶ ಕೊಟ್ಟಿದೆ ಹೈಕೋರ್ಟ್. ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ?
ಹೇಳ್ತೀವಿ. ಆ ಹೈಕೋರ್ಟ್ ಆದೇಶದಲ್ಲಿ ಏನಿದೆ ಅಂತ ಹೇಳಿದ್ರೆ, ಈಗ ನಮ್ಮ ಏನು ಇನ್ನೊಂದು ಪ್ರತಿವಾದಿ ಗುಂಪಿದೆ, ಆ ಗುಂಪು ಒಂದು ಸ್ಟೋರಿನ ಬಿಲ್ಡಪ್ ಮಾಡ್ತು. ರಮೇಶ್ ಅವರು ಕರಗ ಹೊತ್ತಾಗ ಅನಾಹುತಗಳಾಗಿದೆ, ಅವಘಡಗಳು ಸಂಭವಿಸಿದೆ ಅಂತ. ಅವರ ಒಂದು ವಾದನ ಪರಿಗಣಿಸಿ ನ್ಯಾಯಾಲಯ ಆ ಒಂದು ಷರತ್ತನ್ನು ವಿಧಿಸಿ ಸೂಚನೆಯನ್ನು ನೀಡಿದೆ ಅಷ್ಟೇ. ಅದು ಏನಂತ ಪರಿಣಾಮವಾಗಿ ಬೀರುವಂಥದ್ದಲ್ಲ. ನ್ಯಾಯಾಲಯದ ಆದೇಶಕ್ಕೆ ನಾವು ಗೌರವ ಕೊಡ್ತೀವಿ. ಯಾವುದೇ ಅವಘಡ ಸಂಭವಿಸದೇ ಇರೋ ರೀತಿಯಲ್ಲಿ ಕರಗ ಶಕ್ತ್ಯೋತ್ಸವ ಮತ್ತು ಕರಗ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ಇನ್ನೊಂದು ಗುಂಪು ಅಂತ ಹೇಳ್ರಿ, ಅವ್ರನ್ನೂ ಪರಿಗಣಿಸ್ತೀರಾ ನಿಮ್ಮ ಜೊತೆ?
ಖಂಡಿತ ಯಾರು ಈ ದೇವಾಲಯದ ಭಕ್ತರಿದ್ದಾರೆ, ಧರ್ಮರಾಯ ಸ್ವಾಮಿ ದ್ರೌಪದಾಂಬ ದೇವಿಯ ಭಕ್ತರು ಮತ್ತು ಕುಲಬಾಂಧವರು ಎಲ್ಲರೂ ಈ ಕರಗ ಶಕ್ತ್ಯೋತ್ಸವದಲ್ಲಿ ಭಾಗವಹಿಸ್ಬೋದು. ಈ ಪ್ರತಿವಾದಿ ಗುಂಪು ಸಹ ನಾನು ನಿನ್ನೆನೇ ಮಾಹಿತಿ ಕೊಟ್ಟೆ. ನ್ಯಾಯಾಲಯದ ಆದೇಶ ಬಂದ ಮೇಲೆ ಯಾರೂ ಧೃತಿಗೆಡಬೇಡಿ, ಯಾರೂ ಮನಸ್ಸನ್ನ ಸಂಕುಚಿತವಾಗಿ ತಗೋಬೇಡಿ. ಕರಗ ಹೊರೋ ವ್ಯಕ್ತಿ ಮಾತ್ರ ಇಲ್ಲಿ ಬದಲಾವಣೆ ಆಗ್ತಾರೆ ಹೊರತು ದೇವರು ಬದಲಾವಣೆ ಆಗೋದಿಲ್ಲ, ಜಾತ್ರೆನೂ ಬದಲಾವಣೆ ಆಗೋದಿಲ್ಲ. ಎಲ್ಲರೂ ಜೊತೆಯಲ್ಲಿ ಮಾಡೋಣ ಅಂತ ನಿನ್ನೆನೇ ನಾನು ಅವರಿಗೆ ಮನವಿ ಮಾಡಿದ್ದೀನಿ ಮತ್ತು ಆಹ್ವಾನನೂ ನೀಡಿದ್ದೀನಿ. ಆ ಮುಖಾಂತರವಾಗಿ ನಾನು ಇವತ್ತು ಮತ್ತೆ ಅವ್ರ ಹತ್ರ ನಾನು ಒಂದು ರೌಂಡ್ ಮಾತಾಡ್ತೀನಿ. ಜೊತೇಲಿ ಬಂದರೆ ಎಲ್ಲ ಸೇರಿ ಮಾಡ್ತೀವಿ, ಬರಲಿಲ್ಲ ಅಂದರೂ ಮುಂದೆ ನಮ್ಮ ಜೊತೆ ಬರ್ತಾರೆ ಅನ್ನೋ ವಿಶ್ವಾಸ ಇಟ್ಕೊಂಡು ನಾವು ಕರಗ ಶಕ್ತ್ಯೋತ್ಸವನ ನೆರವೇರಿಸ್ತೀವಿ.
ಸರ್, ಕರಗ ಜಾತ್ರೆಗಳಂದ್ರೆ ಊರಿನಲ್ಲಿ ಎಲ್ಲರೂ ಒಳ್ಳೇದಾಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡ್ತಾರೆ. ಎಲ್ಲರೂ ಸಹ ಒಗ್ಗಟ್ಟಿನಲ್ಲಿ ಯಾಕೆ ಸರ್ ಹೋಗ್ಬಾರ್ದು? ಪ್ರತಿ ವರ್ಷನೂ ಇದೇ ರೀತಿಯಾದಂಥ ಗೊಂದಲಗಳು, ಅವರು ಕರ್ಗ ಬರ್ತಾರ, ಇವ್ರು ಕರ್ಗ ಬರ್ತಾರ ಅಂತೇಳಿ ಯಾಕೆ ಒಂದು ವೇದಿಕೆ ಸೃಷ್ಟಿ ಮಾಡಿ ಒಗ್ಗಟ್ಟಿನಲ್ಲಿ ಹೋಗ್ಬಾರ್ದು ಅಂತೇಳಿ?
ಹೋಯ್ತಾ ವಚನ
ಅಲ್ಲ, ಆ ಗೊಂದಲಕ್ಕೆ ನ್ಯಾಯಾಲಯ ಈಗಾಗಲೇ ನಿನ್ನೆ ಅಂತಿಮವಾಗಿ ಒಂದು ಫುಲ್ ಸ್ಟಾಪ್ ಇಟ್ಟಿದೆ. ಇನ್ನು ಮುಂದೆ ಗೊಂದಲ ಇಲ್ಲ. ಅವರಿಗೆ ಏನು ಪ್ರತಿವಾದಿ ಗುಂಪು ಚಂದ್ರಪ್ಪ ಅಂತ ಕರಗ ಹೊರ್ತಿದ್ರು, ಅವರು ಕರಗ ಹೊರೋದನ್ನು ರಿಸ್ಟ್ರಿಕ್ಟ್ ಮಾಡಿದೆ ನ್ಯಾಯಾಲಯ ನಿನ್ನೆ.
ಅಲ್ಲ, ಅದು ಈ ವರ್ಷಕ್ಕೆ, ಮುಂದಿನ ವರ್ಷ ಮತ್ತೆ ಅವರು
ಇಲ್ಲ, ಶಾಶ್ವತವಾಗಿ ರಿಸ್ಟ್ರಿಕ್ಟ್ ಮಾಡಿದೆ. ಏನು ಅರ್ಚಕರ ಕುಟುಂಬ ಇತ್ತು ಅವರೇ ಕರಗ ಹೊರಬೇಕು ಅಂತ ಆದೇಶ ನೀಡಿದೆ ಈಗ ನಿನ್ನೆ.
ಈಗ ಅವ್ರು ಸುಪ್ರೀಂ ಕೋರ್ಟ್ಗೆ ಹೋಗಿ
ಆದರೂ ಜಾತ್ರೆಯಲ್ಲಿ ಭಾಗವಹಿಸೋದಕ್ಕೆ ಅವ್ರಿಗೆ ಯಾವುದೇ ರಿಸ್ಟ್ರಿಕ್ಟ್ ಇಲ್ಲ, ಅವರು ಭಾಗವಹಿಸ್ಬೋದು.
ಹೇಳೋಣ.
ಅಂದ್ರೆ ಅವ್ರೇನಾದ್ರು ಬಂದ್ರೆ ಒಗ್ಗಟ್ಟಿನಿಂದ ಹೋಗ್ತೀರಾ ಹೆಂಗೆ?
ಓಕೆ, ಕೇಳ್ತೀನಿ.
ಖಂಡಿತ ಖಂಡಿತ ನಾವು ಆ ವಿಶಾಲವಾದ ಮನೋಭಾವನೆ ನಾವು ಹೊಂದಿದ್ದೀವಿ. ಅವರು ಸಹ ಅದನ್ನು ಪರಿಗಣಿಸಿ ಏನು ವಹ್ನಿಕುಲ ಕ್ಷತ್ರಿಯ ಜನಾಂಗ ಇದೆ ಮತ್ತು ಅಗ್ನಿಕುಲ ಕ್ಷತ್ರಿಯ ಜನಾಂಗ ಆನೇಕಲ್ಲಲ್ಲಿದೆ, ಎಲ್ಲ ನಮ್ಮ ಕುಲಬಾಂಧವರು, ಆ ದೇವಿ ಭಕ್ತರು ಎಲ್ಲ ಒಗ್ಗಟ್ಟಾಗಿ ಸೇರಿ ಜಾತ್ರೆ ಮಹೋತ್ಸವನ ನೆರವೇರಿಸಬೇಕು ಅಂತ ನಮ್ಮ ಸಂಕಲ್ಪ ಇದೆ. ಆ ನಿಟ್ಟಿನಲ್ಲಿ ಅವರೂ ಸಹ ನಮಗೆ ಸಹಕಾರ ಕೊಡಲಿ, ಎಲ್ಲರೂ ಜೊತೆ ಜೊತೆಯಲ್ಲಿ ಹೋಗೋಣ, ಎಲ್ಲ ಕುಲಬಾಂಧವರು ಒಂದೇ ಅಂತೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ.
ಈಗ ತಿಗಳರಪೇಟೆಗೆ ಹೋಗುತ್ತಾ ಕರಗ ಮಾರ್ಗ?
ಅದು ಪೊಲೀಸ್ ಇಲಾಖೆ ನಿರ್ಧಾರ ಮಾಡಬೇಕಾಗತ್ತೆ. ಏನು ಈ ವಿವಾದ ಸೃಷ್ಟಿಯಾಯಿತು, ಒಂದು 30 ವರ್ಷದಿಂದ ಈ ಅರ್ಚಕರ ಕುಟುಂಬ ಕರಗ ಹೊತ್ತಾಗ ತಿಗಳರ ಬೀದಿಗೆ ಹೋಗೋದನ್ನು ಒಂದು ನಿರ್ಬಂಧಿಸಿತ್ತು ಪೊಲೀಸ್ ಇಲಾಖೆ. ಅವರ ಅನುಮತಿ ಕೊಟ್ಟರೆ ನಾವು ಹೋಗೋದಕ್ಕೆ ಸಿದ್ಧ ಇದ್ದೀವಿ.
ಒಂದು 450-500 ವರ್ಷಗಳಿಂದ ನಮ್ಮ ಹಿರಿಯರು, ನಮ್ಮ ತಂದೆ, ನಮ್ಮ ತಾತ, ನಮ್ಮ ಮುತ್ತಾತ, ಹೀಗೆ ಒಂದು 8-9 ತಲೆಮಾರುಗಳಿಂದ ಈ ದೇವಸ್ಥಾನದಲ್ಲಿ ಕರಗ ಮಾಡೋದು, ದೈನಂದಿನ ಪೂಜೆಗಳು, ಅರ್ಚನೆಗಳು ಪ್ರತಿಯೊಂದನ್ನು ನಾವು ಮಾಡ್ಕೊಂಬರ್ತಾ ಇದ್ವಿ. ಅದೇ ನಿಟ್ಟಲ್ಲೇ ನಾವು ಮಾಡ್ತಾ ಇದ್ವಿ. ಮತ್ತು ಕಾರಣಾಂತರಗಳಿಂದ ಸ್ವಲ್ಪ ಅಡೆತಡೆಗಳಾಗಿತ್ತು. ಈಗ ಸ್ಪಷ್ಟವಾಗಿ ಹೈಕೋರ್ಟ್ ಆದೇಶ ಕೊಟ್ಟಿದೆ, ಅರ್ಜುನಪ್ಪ ಅವರು ಹೆರಿಟಿ ಕುಟುಂಬದಿಂದನೇ ಮಾಡಬೇಕು, ರಮೇಶ್ವರೇ ಮಾಡಬೇಕು ಅಂತ ಹೇಳಿದೆ. ಅದರಂತೆ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾವುದೇ ಅವಘಡಗಳಿಗೂ ಅವಕಾಶ ಇಲ್ದಂಗೆ ವಿಜೃಂಭಣೆಯಿಂದ ಈ ದೇವಿಯ ಕಾರ್ಯಕ್ರಮನ ನಾವು ಮಾಡ್ತೀವಿ. ನಮ್ಮೆಲ್ಲ ಕಾರ್ಯಕ್ರಮಕ್ಕೂ ಸಹಕಾರ, ಊರಿನ ಜನಗಳ ಸಹಕಾರ ಬೇಕು. ಜೊತೆಗೆ ನಮಗೇನೀಗ ನಾವು ಕರಗ ಮಾಡಬೇಕು ಅಂತ ಹೋಗ್ತಾ ಇದ್ದೀವಿ, ಇದು ರಮೇಶ ಮಾಡ್ತಾರೆ ಇನ್ನೊಬ್ಬ ಮಾಡ್ತಾರೆ ಅಂತಕ್ಕಂಥ ವ್ಯಕ್ತಿಗತವಾಗಿ ಏನು ಇರೋದಿಲ್ಲ. ಇದು ಈಗ ನಮ್ಮ ಅನುಭವ. ಇದನ್ನೆಲ್ಲ ಮಾಡ್ತಕ್ಕಂಥದ್ದು ನಮ್ಮ ಆರಾಧ್ಯ ದೇವಿ. ಅವಳು ಏನು ಮಾಡಿಸ್ತಾಳೋ ಆ ರೀತಿ ಮಾಡ್ಕೊಂಡು ಹೋಗ್ತೀವಿ.
ಮಾಡ್ಕೊಂಡಿದ್ದೀರಾ ನೀವು?
ಕೆಲವು ತಯಾರಿಗಳು ಮಾಡ್ಕೊಂಡಿದ್ವಿ, ಇನ್ನು ಕೆಲವು ತಯಾರಿಗಳು ಮಾಡ್ಕೋಬೇಕು, ಮಾಡ್ತಾಯಿದ್ದೀವಿ. ಇವತ್ತು ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮಗಳು ಪ್ರಾರಂಭ ಮಾಡ್ತೀವಿ, ಎಲ್ಲ ಕಾರ್ಯಕ್ರಮ ಮಾಡ್ತೀವಿ.
ಎಲ್ಲ ನಮಗೆ ಸರ್ಕಾರ ಕೊಡಬೇಕು. ನಮ್ಮ ದೊಡ್ಡಪ್ಪ ಅಂತ ಗೌಡರು ಮುನಿಪಾಪಣ್ಣ, ನಾವು ಮೂಲದವ್ರಂದರೆ ಮೈನ್ ನಾವೇ ಇರೋದು.
ಮುನಿಪಾಪಣ್ಣ.
ನಮ್ಮ ದೊಡ್ಡಪ್ಪ ಅಂತ ಗೌಡ ಇದ್ದ. ಎಲ್ಲರೂ ಸೇರಿ ಕುಲ ಬಾಂಧವರು ಎಲ್ಲ ಸೇರಿ ಒಟ್ಟಾಗಿ ಮಾಡೋಣ ಅಂತ ನಾನು ಎಷ್ಟೋ ಪ್ರಯತ್ನ ಮಾಡಿದೆ. ಅದರಲ್ಲಿ ಕೆಲವರು ಎಲ್ಲ ಅಡ್ಡ ಹಾಕಿ ಈ ಲೆವೆಲ್ಗೆ ನಮಗೆ ತೊಂದರೆ ಮಾಡಿ ಇದುವರೆಗೂ ನಾವು ಅವ್ರ ಜೊತೇಲಿದ್ದೂ ನಮ್ಮ ಮೇಲೆ ಇಲ್ದೆಲ್ಲ ಅಪವಾದ ಮಾಡಿ ಇದು ಮಾಡಿದ್ದಕ್ಕೆ ಈಗ ಅರ್ಚಕರೇ ಕರಗ ಮಾಡಲಿ, ಕುಲ ಬಾಂಧವರೆಲ್ಲ ಒಟ್ಟಾಗಿ ನಾವು ಅಣ್ಣ ತಮ್ಮಂದಿರೆಲ್ಲ ಸೇರಿ ಒಟ್ಟಾಗಿ ನಾವೆಲ್ಲ ಜೊತೇಲಿ ಮಾಡೋಣ ಅನ್ನೋದು ನಮ್ಮ ಅಭಿಪ್ರಾಯ.
ಅಣ್ಣ, ಈಗ ಊರಲ್ಲಿ ಹಿರಿಯರಂತಿದ್ದಾರೆ. ಇವಾಗ ನೀವೇ ಹೇಳಿದ್ರಿ ನಮ್ಮ ತಲತಲಾಂತರಗಳಿಂದ ಕರಗನ ನಡ್ಸ್ಕೊಂಡ್ ಬಂದಿದ್ದೀರಿ, 400-450 ವರ್ಷದ ಇತಿಹಾಸ ಇದೆ ಅಂತ.
ಹಾಂ ಹಾಂ ಹಾಂ
ಇವತ್ತು ಈ ವಿವಾದ ಇಡೀ ಜನ ಕೇಳೋಂಥದ್ದು, ಆನೇಕಲ್ ಒಂದಷ್ಟೇ ಅಲ್ಲ, ಆನೇಕಲ್ ಸುತ್ತಮುತ್ತಲ ಎಲ್ಲಾ ಗ್ರಾಮಗಳು ರಾಜ್ಯಗಳು ಕೇಳೋಂಥದ್ದು ಏನಂತಂದ್ರೆ, ಒಟ್ಟಾಗಿ ಯಾರಾದ್ರೂ ಒಬ್ಬರು ಮಾಡ್ಲಿ, ಅವ್ರಿಗೆ ಎ ಮಾಡ್ಲಿ ಬಿ ಮಾಡ್ಲಿ ಅನ್ನೋಂಥದ್ದು ವಿವಾದ ಇಲ್ಲ.
ಹಾಂ ಹಾಂ ಇಲ್ಲ.
ಕರಗ ನಡಿಬೇಕು, ಊರು ಒಳ್ಳೇದಕ್ಕೆ ಕರಗ ನಡೀಲಿ ಅಂತ ಹೇಳ್ತಾರೆ.
ಹ್ಞೂ
ನಿಮ್ಮಂತ ಹಿರಿಯರು ಸಮ್ಮುಖದಲ್ಲಿ ಕುಳಿತು, ಯಾಕೆಂದ್ರೆ ಹಿರಿಯರನ್ನ ಗಮನಕ್ಕೆ ತರದೆ ಹೋಗುವಂಥವ್ರು ಯಾರು ಇಲ್ಲ, ಎರಡೂ ಕಡೆ ಗುಂಪುಗಳನ್ನು ಸೇರಿಸಿ ಇನ್ ಮುಂದೆ
ಹ್ಞೂ
ಅಣ್ಣ
ಶಾಶ್ವತವಾಗಿ ಒಂದು ಕರಗ ವಿವಾದ ಇಲ್ಲದೆ ಹೋಗ್ಲಿ ಅನ್ನೋಂಥದ್ದು ಯಾಕೆ ಪ್ರಯತ್ನ ಮಾಡಿಲ್ಲ?
ಅಣ್ಣ ಆಯಣ್ಣ ಏನು
ಎಲ್ಲ ನಾವು ಅವ್ರ ಜೊತೆಲೆಲ್ಲ ಮಾಡಿದ್ವಿ.
ಸರಿ ಅಣ್ಣ, ಈಗ 2 ನಿಮಿಷ ಅಲ್ಲ.
ನಮ್ಮ ಡ್ಯೂಟಿ ನಾವು ಏನು ಮೊದಲಿನ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ, ಆ ರೀತಿ ಎಲ್ಲ ಮಾಡೋಣ ನಾವು.
ಓಕೆ.
ಅವ್ರ ಕರಗ ಮಾತ್ರ ಒಂದು ಹೊತ್ಕೊಂಡೋಗ್ಲಿ ಅಂಥೇಳಿ ನಾವು ಎಷ್ಟೋ ಪ್ರಯತ್ನ ಎಲ್ಲರನ್ನೂ ಸೇರಿಸಿ ಎಲ್ಲ ಮಾತಾಡಿದೆ. ಇಲ್ಲ ನಾವು ಬರಲ್ಲ, ನಾವೇ ತನಿಯಾಗಿ ಮಾಡಬೇಕು ಅಂದ್ಬಿಟ್ಟು ಒಬ್ಬ ಆತನು ಕರಗ ಒಡೆಯ ಚಂದ್ರಪ್ಪನು ಯಲಮಂಗಲದ ಹತ್ರ ಕೂಟೂರು ಅವರು ಎಂದು 2-3 ವರ್ಷ ಮಾಡ್ದ ಇರಲಿ, ಅವರು ಯಶಸ್ವಿ ಮಾಡಿದ್ರೆ ತೊಂದರೆ ಏನಿಲ್ಲ. ಅವ್ರ ಹತ್ರ ನಾವು ನಾನು ಕೇಳಿದೆ, ಎಲ್ಲ ಒಟ್ಟಾಗೆ ನಾವು ನಿಂತ್ಕೊಂಡು ಎಲ್ಲರೂ ಮಾಡೋಣಪ್ಪ ಅಂತ ಹೇಳಿದೆ. ಅವರು ನಮಗೆ ನಮ್ಮ ಮಾತಿಗೆ ಬೆಲೆ ಕೊಟ್ಟಿಲ್ಲ.
ಈ ಪ್ರಯತ್ನಗಳು ಇನ್ನೂ ಮುಂದುವರಿತಾವ?
ಮುಂದೆ ಓಕೆ, ಅವರು ಬರ್ತೀವಿ ಅಂದರೆ ಅವ್ರನ್ನೆಲ್ಲ ಒಟ್ಟಾಗಿ ಸೇರಿಸ್ಕೊಂಡು ಮಾಡೋದಕ್ಕೂ ನಮ್ಮದೇನೋ ಅಭಿಪ್ರಾಯ ಇಲ್ಲ.
ಮೂಲ ವಹ್ನಿಕುಲ ಕ್ಷತ್ರಿಯ ಸಂಘದ ಮುಖ್ಯ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ, ಮಂಜುನಾಥ್ ಅಂತ. ಈ ಶ್ರೀ ಧರ್ಮರಾಯ ಸ್ವಾಮಿ ದೇವಸ್ಥಾನ ತಲತಲಾಂತರಗಳಿಂದ ನಡ್ಕೊಂಬಂದಿರತಕ್ಕಂಥ ಶ್ರೀ ಕರಗ ಶಕ್ತೋತ್ಸವವನ್ನು ಎಂದಿನಂತೆ ಈ ಚೈತ್ರ ಹುಣ್ಣಿಮೆ ದಿನದಂದು ಶನಿವಾರ 12ನೇ ತಾರೀಕು ಕರಗ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಸಹಕರಿಸಬೇಕು ಅಂತ ಕೋರ್ಕೊತೀವಿ ನಮ್ಮ ಸಂಘದಿಂದ.
ಕೂತ್ಕೋಬೇಕು. ನಾಗರಿಕರು ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಎಲ್ಲರೂ ಪೂರ್ತಿ ಕೋಆಪ್ರೇಷನ್ ಕೊಡಬೇಕಂತ ಪ್ರಯತ್ನ ಮಾಡ್ತೀವಿ.
ಏನು ಈ ದಿನ ಪುರಾತನ ಕಾಲದ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯದ ಕರಗ ಮಹೋತ್ಸವ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಂಥ ಕಾರ್ಯಕ್ರಮನ ಕೆಲವು ತೊಡಕುಗಳಿದ್ದು ಈಗ ನಮ್ಮ ನ್ಯಾಯಾಲಯದ ಆದೇಶದಂತೆ ಅರ್ಚಕರಿಗೆ ಈ ಬಾರಿ ಕರಗ ಮಹೋತ್ಸವವನ್ನು ಮಾಡೋದಕ್ಕೆ ನ್ಯಾಯಾಲಯದ ಆದೇಶ ಮಾಡಿದೆ. ಈ ಕರಗ ಮಹೋತ್ಸವಕ್ಕೆ ಎಲ್ಲ ಸಾರ್ವಜನಿಕರು, ಜನಾಂಗದವರು, ಮಾಧ್ಯಮ ಮಿತ್ರರು, ಸೇವಾಕರ್ತರು ಎಲ್ಲರೂ ಸಹ ಸಹಕಾರ ನೀಡಿ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕಂತ ಎಲ್ಲ ಸಾರ್ವಜನಿಕರಲ್ಲಿ ನಾವು ಕಳಕಳಿಯ ಮನವಿ ಮಾಡಿಕೊಳ್ತಾ ಇದ್ದೀವಿ.
ತಾಲೂಕಿನಲ್ಲಿ ಸುಪ್ರಸಿದ್ಧವಾದ ಕರಗ ಮಹೋತ್ಸವ ಆದಿಕಾಲದಿಂದ ನಡ್ಕೊಂಡು ಬರ್ತಾ ಇತ್ತು. ನಾವು ಸಣ್ಣ ಹುಡುಗರಿಂದ ಇಡೀ ಬೆಂಗಳೂರು ನಗರ ಜಿಲ್ಲೆಯಾದ್ಯಂತ ಭಾಳ ಯಶಸ್ವಿ ಒಂದು ಈ ದೇವರ ಜಾತ್ರಾ ಮಹೋತ್ಸವ ನಡೀತಿತ್ತು. ಆ ಅಂಗವಾಗಿ ಇವತ್ತು ಉಚ್ಚ ನ್ಯಾಯಾಲಯ ಈ ಒಂದು ಅರ್ಜುನಪ್ಪನವರ ಕುಟುಂಬಕ್ಕೆ ಆದೇಶವನ್ನು ಮಾಡಿರುವುದು ಸಂತೋಷದ ಸುದ್ದಿ. ಈ ಸಂತೋಷ ಸುದ್ದಿಗೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಪರವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಸಹಕಾರ ಮಾಡಬೇಕು. ನಿಮ್ಮ ಜೊತೆಗೂಡಿ ನಾವು ಇರ್ತೀವಿ ಅಂತ ಹೇಳ್ತಾ ಇದ್ದೀನಿ.
ರಾಜಸ್ವಾಮಿ ದೇವಸ್ಥಾನದ ಅಲ್ಲಿ ನಡೆಯುವಂತಹ ಈ ದ್ರೌಪದಮ್ಮನ ಕರಗ ಇಡೀ ನಮ್ಮ ಕರ್ನಾಟಕದಾದ್ಯಂತ ಹೆಸರುವಾಸಿಯಾಗಿದೆ. ನಾವು ಸುಮಾರು ಅರ್ಜುನಪ್ಪ ಅವರ ಅಪ್ಪ ಅವರು ಅವ್ರ ಕರಗನೂ ನೋಡಿದ್ದೀನಿ, ಅರ್ಜುನಪ್ಪನವ್ರದ್ದು ನೋಡಿದ್ದೀನಿ, ಅವ್ರ ಮಕ್ಕಳದ್ದು ಈಗ ನೋಡ್ತಾ ಇದ್ದೀನಿ ನಾನು. ಇದು ಸುಮಾರು ಒಂದು 25-30 ವರ್ಷಗಳಿಂದ ಈ ಧಾರ್ಮಿಕ ಆಚರಣೆಗೆ ಸ್ವಲ್ಪ ಅಡೆತಡೆಗಳು ಜಾಸ್ತಿ ಆಗಿದೆ. ಆ ಒಮ್ಮತಗಳು ಇಲ್ದಿರ ಅಥವಾ ಆ ಮನಸ್ಸಿನ ಭೇದ ಭಾವಗಳನ್ನ ಹೊರ ಹಾಕಿದ್ರೆ ಇದೆಲ್ಲ ಒಂದಾಗಿ ಹೋಗ್ಲಿಕ್ಕೆ ಆಗ್ತದೆ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಎಲ್ಲ ಒಂದಾಗಿ ಆನೇಕಲ್ ನಗರದೊಳಗೆ ಈ ಕರಗ ಆದರೆ ಆ ಯಮ್ಮನ ಆಶೀರ್ವಾದ ಆನೇಕಲ್ ನಗರಕ್ಕೆ ಇರ್ತದೆ ಅಂತ ಹೇಳ್ತಾ, ಅದಾದಾಗ ಅವಾಗೆಲ್ಲ ಮೊದಲು ಈ ಧಾರ್ಮಿಕ ಕಾರ್ಯಕ್ರಮಗಳು ಆದಾಗ ಮಳೆ ಬೆಳೆ ಚೆನ್ನಾಗಿ ಆಗ್ತಾಯಿತ್ತು. ಇವಾಗ ಸುಮಾರು ಒಂದು 15-20 ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ, ಮಳೆ ಬೆಳೆ
ಏರ್ಪೇರು.
ಯಥಾಕಾಲಕ್ಕೆ ಬರ್ತಾ ಇಲ್ಲ ಸರಿಯಾಗಿ. ಅದಕ್ಕೇನು ಅಂತಂದರೆ ನಾವು ಧಾರ್ಮಿಕ ಕಾರ್ಯಗಳನ್ನ ಸ್ಪಷ್ಟವಾಗಿ ಪರ್ಫೆಕ್ಟಾಗಿ ಮಾಡಿದಾಗ ನಮ್ಮ ನಗರಕ್ಕೆ ಇರ್ಬೋದು, ನಮ್ಮ ದೇಶಕ್ಕೆ ಇರ್ಬೋದು, ಎಲ್ಲದಕ್ಕೂ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಆ ಕಾರ್ಯಕ್ರಮನ ದಯವಿಟ್ಟು ಎಲ್ಲರೂ ಸಹಕಾರ ಕೊಟ್ಟು ಒಳ್ಳೆ ಚೆನ್ನಾಗಿ ಮಾಡ್ರಿ ಅಂತ ಹೇಳ್ತಾ ಒಂದೆರಡು ಮಾತು.
ಈಗ ನಿಮ್ಮ ಅಭಿಪ್ರಾಯ ಸರಿ, ಎಲ್ಲರ ಅಭಿಪ್ರಾಯವೂ ಹೌದು.
ಹೌದು,
ಆದ್ರೆ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು?
ಅದೇ ಬೆಕ್ಕಿಗೆ ಗಂಟೆ ಕಟ್ಟಬೇಕು ಅಂತಂದರೆ ಅದು ನಮ್ಮ ಹಿರಿಯರು ಇರ್ತಾರಲ್ಲ, ಈ ಥರದವ್ರು ಬರಬೇಕು. ಅವ್ರ ಮಾತುಗಳು ಯಾರೂ ಅಲ್ಗಳಿಲ್ಲ. ಸಾಮಾನ್ಯವಾಗಿ
ನಾನು ಹೀಗೆ ಹೇಳ್ತೀನಿ.
ಅಲ್ಲ, ಅಲ್ಲಿಗೆ ಬಣ್ಣ
ಹಿರಿಯರ ಮಾತು ಯಾರೂ ಅಲ್ಗಳಿಲ್ಲ. ಅವ್ರು ಬಂದು ಮುಂದೆ ಬಂದರೆ ಅವ್ರು ಹೇಳಿದ ಮಾತಿಗೆ ಅವ್ರ ಮಾರ್ಗದರ್ಶನ ಎಲ್ಲರೂ.
ಅಣ್ಣ, ಬನ್ನಿ ಅಲ್ಲಿಗೆ.
ಈಗ ಒಟ್ಟುಗೂಡಿಸ್ಬೇಕಾದ್ರೆ ಪ್ರಯತ್ನ ಅಂದರೆ, ಹಿಂದೆ ನಾನು ಸಣ್ಣವನಾಗಿದ್ದಾಗ ಈ ಕರಗನ ನಾನು 70 ವರ್ಷದಿಂದ ನೋಡ್ತಾ ಇದ್ದೀನಿ. ನಾನು ಸೀನಿಯರ್ ಸಿಟಿಸನ್ನು. ನನಗೆ ಜ್ಞಾಪಕ ಶಕ್ತಿ ಬಂದಾಗಿಂದ ಸುಮಾರು ನನಗೆ 10ನೇ ವರ್ಷ ವಯಸ್ಸಿನಾಗಿಂದ ನಾನು ನೋಡ್ತಾ ಇದ್ದೀನಿ.
ಪೂಜಾರಿ ಕುಳ್ಳಪ್ಪನವರು ಕರಗ ಹೊತ್ತಿರೋದನ್ನು, ತದನಂತರ ಅರ್ಜುನಪ್ಪನವರು, ಅವ್ರ ಮಗ ರಮೇಶ್ ಈಗ ಇವರು ಕರಗ ಹೊತ್ತಿರೋದು ನೋಡಿದ್ದೀನಿ. ಆಗಿನ ವೈಭವ ಈಗಿಲ್ಲ. ಇದು ಯಾಕಾಯಿತು ವಿವಾದಗಳು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ.
ಬೇಡ.
ಆಯಿತಾ? ಈಗ ಒಂದು ಹಂತಕ್ಕೆ ಬಂದಿದೆ ಕರಗ ಉತ್ಸವದ್ದು, ಒಂದು ಹಂತಕ್ಕೆ ಬಂದಿರೋದನ್ನು ಇದನ್ನು ಅಚ್ಚುಕಟ್ಟಾಗಿ ಮುಂದುವರ್ಸ್ಕೊಂಡು ಹೋಗೋ ಜವಾಬ್ದಾರಿ ಆ ಕರಗದ ವ್ಯವಸ್ಥಾಪಕ ಸಮಿತಿಗೂ ಸೇರಿದೆ, ಕರಗ ಓರೋರ್ಗೂ ಸೇರಿದೆ. ಯಾಕಂದರೆ ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಲೋಪ ಬರಬಾರ್ದು ಅಂತ. ಅದನ್ನು ಇವರು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು.
ಈಗ ನಿಮ್ಮ ಆಶಯ ಸರಿ, ಎಲ್ಲರೂ ಈಗ ಹಾಗೆ ಹೋಗ್ತಿದ್ದಾರೆ, ಹೋಗ್ಬೇಕು ಕೂಡ.
ಹೌದು.
ಈಗ ಗುಂಪುಗಳಾಗಿ ವಿಂಗಡಣೆ ಆಗ್ಬಿಟ್ಟಿದೆ.
ಹ್ಞೂ
ಈಗ ಇದಕ್ಕೆ ಒಂದು ಮಾರ್ಗೋಪಾಯ ಏನಾದ್ರೂ ಎರಡು ಒಂದು ಕಡೆ ಸೇರಿ ಒಂದು ಕರಗ, ಆನೇಕಲ್ ಒಂದು ಕರಗ ಆಗುತ್ತಾ?
ಹ್ಞೂ ಹಾಂ ಹಾಂ ಹಾಂ
ಅದಕ್ಕೆ ಪ್ರಯತ್ನಗಳು ಯಾರು ಮಾಡ್ಬೇಕು? ನಿಮ್ಮಂತ ಹಿರಿಯರು ಮಾಡ್ಬೇಕು ಎರಡು ಕಡೆ ಓಲೈಸುವಂತ ಕೆಲಸವನ್ನ. ಆ ಕೆಲಸ ನಡೆಯುತ್ತಾ ಅನ್ನೋಂಥದ್ದು ನಮ್ಮ ಪ್ರಶ್ನೆ. ಆ ಕೆಲಸಕ್ಕೆ ನೀವು ಯಾಕೆ ಮುಂದೆ ಬರಬಾರ್ದು?
ನೋಡಿ, ನಾನು ಮೊದಲಿಂದ ನಾನು ಪ್ರಯತ್ನ ಮಾಡಿದ್ದೀನಿ. ಇದಕ್ಕೆ ಒಂದೇ ಒಂದು ಅಡ್ಡಿ ಇದೆ, ಈ ರಾಜಕೀಯ ಇರಬಾರ್ದು.
ಹಾ,
ಇದು ಬಂದಿದ್ದೇ ರಾಜಕೀಯದಿಂದ. ನಾನು ಗೊತ್ತಿದ್ದಂಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಹನುಮಂತೇಗೌಡರು ತಹಶೀಲ್ದಾರ್ ಆಗಿದ್ದ ಕಾಲದಲ್ಲಿ ಇದು ಪ್ರಯತ್ನ ಆಯಿತು. ಅವ್ರು ಪಟ್ಟಿ ಹಿಡಿದು ಕುತ್ಕೊಳ್ಬಿಟ್ರು, ನಾವು ಕರಗ ಮಾಡಲೇಬೇಕು ಅಂತ. ಆಗ ಸುಮಾರು 30 ವರ್ಷ ಆಗಿರ್ಬೋದು ಹಿಂದೆ. ಆಗ ಅವ್ರೇನು ಮಾಡಿದ್ರು,
ಹೌದು, ಇವ್ರದ್ದು ಆಗ್ಬಿಡ್ಲಿ. ಹೇಳ್ಬೇಡಿ ಹೇಳ್ಬೇಡಿ.
ಆಗೇನಾಯಿತು, ತಹಶೀಲ್ದಾರ್ ಹನುಮಂತೇಗೌಡರ ಕಾಲದಲ್ಲಿ ಆ ಒಂದು ಇನ್ನೊಂದು ಗುಂಪಿದೆಯಲ್ಲ, ನಾವು ಕರಗ ಮಾಡಲೇಬೇಕು ಅಂತ ಆದಾಗ ಅವರಿಗೆ ಅಲ್ಲಿ ಭಜನೆ ಮಂದಿರ ಅಲ್ಲಿಂದ ಕರಗ ಮಾಡೋದಕ್ಕೆ ಅವಕಾಶ ಕೊಟ್ಟರು. ಇವರು ಒಣಗಿದ ಕರಗ ಮಾಡೋದಕ್ಕೆ, ಅವರು ಹಸಿ ಕರಗ ಮಾಡೋದಕ್ಕೆ. ಅವರು ಹಸಿ ಕರಗ ಮಾಡಿದ್ರು, ಆದರೆ ಅದು ಸಕ್ಸಸ್ ಆಗಿಲ್ಲ. ಒಂದು ತಿಂಗಳ ನಂತರ ಇವರು ಅದೇ ಕರಗನ ಇವರು ಮಾಡಿದ್ರು, ಚೆನ್ನಾಗಿ ಸಕ್ಸಸ್ ಆಯಿತು. ಅವ್ರಿಗೆ ಅಭಿಪ್ರಾಯ ಏನು ಬಂತು, ದೇವಸ್ಥಾನದಿಂದ ಕರಗ ಒತ್ತಿದ್ರೆ ಮಾತ್ರನೇ ಆನೇಕಲ್ ಜನತೆ ಮಾನ್ಯ ಕೊಡೋದು, ಇಲ್ಲಿ ಇಲ್ಲ ಅಂತ. ಆವಾಗ ಏನು ಮಾಡಿದ್ರು, ನೆಕ್ಸ್ಟ್ ಇಯರು ಈ ಪಟ್ಟಿ ಹಿಡ್ಕೊಂಡು ಕೂತ್ಕೊಂಡ್ರು, ನಾವು ದೇವಸ್ಥಾನದಿಂದ ಮಾಡಬೇಕು ಅಂತ ಅಂದ್ಬಿಟ್ಟು.
ಆಯ್ತಣ್ಣ, ಈಗ ಅದಾಯ್ತು.
ಹಾಂ ಹಾಂ
ಈಗ ಮುಂದೆ ಒಗ್ಗೂಡ್ಸಂತ ಪ್ರಯತ್ನಗಳು ನಡೀತಾವ?
ಆಗುತ್ತೆ. ಆದರೆ ರಾಜಕೀಯ ಪ್ರವೇಶ ಮಾಡಬಾರ್ದು. ಕೇವಲ ಮತ ಬ್ಯಾಂಕ್ ಇಟ್ಕೊಂಡು ಒಂದು ಸಣ್ಣದಿಂದ ದೊಡ್ಡದವರೆಗೂ ಮತ ಬ್ಯಾಂಕು ಇದು ಆಗಿದ್ದು ಅದೇ. ನಾನು ನೇರವಾಗಿ ಹೇಳ್ತೇನೆ.